ಓಕೆ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಿತಿನ್ ಅಂತ, ಮತ್ತು ಶಿವಶಂಕರ್ ಅಂತಲೂ ಕರೀತಾರೆ.
ಹಾಂ
ನನ್ನ ಕೊಳ್ಳೇಗಾಲ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಮುಡಿಗುಂಡ ಗ್ರಾಮ.
ಸರ್, ಇದು ಎಲ್ಲಿದ್ದು ಹೋರಿ?
ಸರ್, ಇದು ತಮಿಳ್ನಾಡಿಂದ ನಾವು ಈಶ್ವರನವ್ರ ಕಡೆಯಿಂದ ನಾವಿದು ತಗೊಬರ್ಬೇಕು ಅಂತ ಅಂದ್ಬಿಟ್ಟು ನಾವು ಮುಡ್ಗುಂಡಕ್ಕೆ ತಗೊಬಂದಿದ್ದೀವಿ ಸರ್.
ಸರ್, ಇದು ಹೇಗೆ, ಇದ್ರ ಬಗ್ಗೆ ಒಂಚೂರು ಬೇಸಿಕ್ ಇನ್ಫಾರ್ಮೇಷನ್ ಕೊಡಿ.
ಸರ್, ಇದು ಫಸ್ಟು ತಮಿಳ್ನಾಡಲ್ಲಿ ಜಲ್ಲಿಕಟ್ಟನ್ನು, ಫಸ್ಟು ಇದ್ರ ಹೆಸರು kangayam ಅಂತ ತಳಿ ಹೆಸರು. ನಾವು ಇಲ್ಲಿಗೆ ಬಂದಾದಮೇಲೆ ಶನಿಕರ ಅಂತ ನಾವು ನಾಮಕರಣ ಮಾಡಿದ್ದೀವಿ. ಇದು ತಮಿಳ್ನಾಡಲ್ಲಿ ಜಲ್ಲಿಕಟ್ಟು ಆಡ್ತಾಯಿತ್ತು. ಅಲ್ಲಿಂದ ನಾವು ಇದನ್ನು ಶೋಗೆ ಮತ್ತು ಕಾಂಪಿಟೇಷನ್ಗೆ ಮತ್ತು ಇದೇ ಥರ ಜಾತ್ರೆಗಳಿಗೆ ಹಾಕ ಬರಬೇಕು ಅಂತ ಅಂದ್ಬಿಟ್ಟು ಹಾಕ ಬಂದಿದ್ದೀವಿ. ಮತ್ತು ಇದು ನಮ್ಮ karnataka ಭಾಗದಲ್ಲಿ ಇದು ಸ್ವಲ್ಪ ಕಡಿಮೆನೇ. ಈಗ ನಮ್ಮ ದೇಶಿ ತಳಿ ಹಳ್ಳಿಕಾರ್ ಯಾವ ಥರ ಇದೆಯೋ, ಮತ್ತು ಗುಜರಾತಲ್ಲಿ ಗಿರ್ ಹೆಂಗಿದೆ, ಹಂಗೆ ಇದು ತಮಿಳ್ನಾಡಲ್ಲಿ kangayam ಅನ್ನೋದು. kangayam ಅಂತಂದರೆ ಇದ್ರ ಸ್ಪೆಷಾಲಿಟಿ ಏನಂದರೆ ಅಗ್ರೆಸಿವ್ ಜಾಸ್ತಿ, ಅಂದರೆ ಕೋಪ ಫುಲ್ಲು ಜಾಸ್ತಿನೇ, ಫುಲ್ಲು ಕೋಪ ಜಾಸ್ತಿ. ಮತ್ತು ಇದು ಅಲ್ಲಿ ಜಲ್ಲಿಕಟ್ಟು ಅಂತ ಆಡ್ತಾರೆ. ಹಗ್ಗ ಮೂಗ್ದಾರ ಎಲ್ಲ ಕೂದ್ ಬಿಟ್ಬಿಟ್ಟು ಇದನ್ನು ಹಿಡ್ದು ಈರುಳ್ಳಿ ಹಿಡ್ದು ನಿಲ್ಲಿಸ್ಬೇಕು. ಮತ್ತು ಇದ್ರ ಆ್ಯಕ್ಷನ್ನು ಇದೆಲ್ಲ ನೋಡ್ಬಿಟ್ಟು ಇದು ಅಲ್ಲಿ ಪ್ರೈಸ್ ಎಲ್ಲ ಮಾಡುತ್ತೆ. ನಾವಿಲ್ಲಿಗೆ ತಂದಿರೋ ಉದ್ದೇಶ ಏನಂತಂದರೆ, ಇಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಜನಗಳಿಗೆಲ್ಲ ಗೊತ್ತಿಲ್ಲ ಇದು ಯಾವ ತಳಿ, ಇದೇನು, ಬರೀ ಬ್ಲ್ಯಾಕ್ ಇದೆ ಅಂತ ಅನ್ನೋದು ಗೊತ್ತಿರುತ್ತೆ. ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ ಇದು kangayam ಅನ್ನೋದೊಂದು ತಳಿ ಇದೆ, ಈ ಥರ ತಳಿ ಇದನ್ನು ಜಲ್ಲಿಕಟ್ಟಿಗೆ ಯೂಸ್ ಮಾಡ್ತಾರೆ ಅಂತ ಅನ್ನೋದೇನೂ ಗೊತ್ತಿರಲಿಲ್ಲ. ನಾವು ಇಲ್ಲಿ ನಮ್ಮ karnataka ದಲ್ಲಿ ಸ್ವಲ್ಪ ಇದು ಕಡಿಮೆನೇ, ಅದಕ್ಕೆ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಅಷ್ಟು ಜಾಸ್ತಿ ಯಾರೂ ತಗೊಬಂದಿಲ್ಲ, ನಾವೇ ತಗೊಬಂದಿರೋದು. ಮತ್ತು ಇದನ್ನು ಎಲ್ಲ ಜನಗಳಿಗೆಲ್ಲ ಪರಿಚಯ ಮಾಡಿಸ್ಕೊಡ್ಬೇಕು, ಈ ಥರದ್ದೊಂದು ತಳಿ ಇದೆ ಅನ್ನೋದಕ್ಕೋಸ್ಕರನೇ ತಗೊಬಂದಿದ್ವಿ. ತಿರ್ಗಾ ಇದನ್ನು ತಮಿಳ್ನಾಡವರೇ ಕೇಳ್ತವ್ರೆ, ನಾವು ತಮಿಳ್ನಾಡಿಗೆ ಕೊಡೋದು ಬೇಡ ಅಂತಂದ್ಬಿಟ್ಟು ಇದ್ರ ಬಂದಿರೋದು ಒಂದೇ ಒಂದು ತಿಂಗಳಾದ್ರೂ ಬೇಕಾದಷ್ಟು ಅಭಿಮಾನಿಗಳನ್ನ ಇದನ್ನು ಸಂಪಾದನೆ ಮಾಡೈತೆ.
ಹಾಂ ಹಾಂ ಹಾಂ
ಅದಕ್ಕೆ ಇದಿರೋದೇ ಒಂದೇ ತಳಿ, ನೀವು ಸ್ವಲ್ಪ ಇದನ್ನು ಮಡ್ಕೊಳ್ಳಿ ಅಂತ ಎಲ್ಲ ಹೇಳಿ ಇದ್ರ ಫ್ಯಾನ್ಸ್ಗಳೆಲ್ಲ ಏನು ಮಾಡ್ತಾರೆ ಇವಾಗ, ಜೋಡಿ ಗಾಡಿ ರೇಸ್ಗೆ ಹಾಕಿ, ನಮ್ಮ ಎತ್ತಿನ ಗಾಡಿ ರೇಸು ನಮ್ಮ karnataka ಭಾಗದಲ್ಲಿ ಏನು ನಡೀತೆ ಜೋಡಿ ಗಾಡಿ ರೇಸು, ಇದಕ್ಕೆ ಹಾಕಿ ಸ್ವಲ್ಪ ರೂಢಿ ಮಾಡಿ ನೋಡೋದ, ಆದರೆ ಇದರಲ್ಲೂ ಪ್ರೈಸ್ ಮಾಡಿದ್ರೆ ಒಳ್ಳೆ ಹೆಸರಾಗುತ್ತೆ ಅಂತೆಲ್ಲ ಹೇಳ್ತವ್ರೆ.
ಹಾಂ ಹ್ಞೂ
ಇದು ಆಲ್ಮೋಸ್ಟ್ ಅಲ್ಲಿ ಇವಾಗ ಎಲ್ಲ karnataka ಆದ್ಯಂತ ಎಲ್ಲ ಫುಲ್ಲು ಫೇಮಸ್ ಆಗೈತೆ.
ಹಾಂ
ಹಿಂಗೆ ಬಸವಣ್ಣ ದೇವರು ಮೆರಿಬೇಕು ಅಂತಲೇ ನಮಗೂ ಆಸೆ. ಹಿಂಗೆ ಯಾವುದಾದ್ರೂ ಮೆರವಣಿಗೆಗಳಿಗಿದ್ರೆ ಬೇಕಾದ್ರೆ 1 ರೂಪಾಯಿ ನನಗೆ ದುಡ್ಡು ಕೊಡೋದು ಬೇಡ, ದುಡ್ಡು ಕಾಸು ಏನು ಕೊಡೋದು ಬೇಡ, ಇದು ಆಟೋ ಬಾಡಿಗೆ ಮತ್ತು ಇದಕ್ಕೆ ಒಳ್ಳೆ ಹೂನಾರ ಹಾಕಿದ್ರೆ ಸಾಕು.
ಹಾಂ
ಯಾವುದೇ ಮೆರವಣಿಗೆಗಳಿಗಿದ್ರೂ ನಾನು ಕಳ್ಸ್ಕೊಡ್ತೀನಿ ಸರ್.
ಸರ್, ಮತ್ತೆ ಇದು ಎಲ್ಲೆಲ್ಲಿ ಭಾಗವಹಿಸಿದೆ, ಏನೇನು ಪ್ರೈಸ್ಗಳು ತೊಗೊಂಡಿದೆ?
ಸರ್, ಇದು ಜಲ್ಲಿಕಟ್ಟಲ್ಲೇ ಆಡ್ತಿದ್ದಿದ್ದು, ಜಲ್ಲಿಕಟ್ಟಲ್ಲಿ ಆಡ್ತಿದ್ದು.
ಹಾಂ
ನಮಗೆ ಅಷ್ಟು ಅದ್ರ ಮಾಹಿತಿ ಗೊತ್ತಿಲ್ಲ, ಬಟ್ ಅದ್ರ ವೀಡಿಯೋ ಫೋಟೋಗಳೆಲ್ಲ ನಾನು ನೋಡಿದ್ದೀನಿ.
ಹ್ಞೂ
ಇದ್ರ ಆ್ಯಕ್ಷನ್ನು ಮತ್ತು ಇದ್ರ ಸ್ಪೀಡು ಎಲ್ಲ ನೋಡಿದೆ.
ಹ್ಞೂ
ಹಂಗಾಗಿ ಅವರು ತಮಿಳ್ನಾಡು ಈಶ್ವರ್ ಅವರು ಕೊಡಿಸ್ಕೊಟ್ಟಿದ್ದು ಸರ್. ಅವರು ಇದನ್ನು ಚಿಕ್ಕರುನಿಂದನೇ ಜಲ್ಲಿಕಟ್ಟಿಗೆ ಅಂತಲೇ ಯೂಸ್ ಮಾಡ್ತಿದ್ರು.
ಹ್ಞೂ
ನಾವು ಅಲ್ಲಿಂದ ನಾವು ತಗೊಬಂದು ಸರ್.
ಹಾಂ
ಹಾವ ಭಾವ ಎಲ್ಲ ಅಲ್ಲಿ ತಮಿಳ್ನಾಡಲ್ಲಿ ಫುಲ್ಲು ರ್ಯಾಶು, ಯಾಕೆಂದರೆ ಅವರು ಚಿಕ್ಕರುನಿಂದನೇ ಪಳಗಿಸಿರ್ತಾರೆ, ಅವ್ರಿಗೆ ಅದರದ್ದೇ ಆದಂಥದ್ದು ಸ್ಪೆಷಲ್ ತಿಂಡಿ ಕೊಡ್ತಾರೆ.
ಹಾಂ ಹಾಂ
ಇಲ್ಲಿ ನಾವು ಮಾಮೂಲಿ ಹಸಿ ಹುಲ್ಲು ಒಣ ಹುಲ್ಲು ಹಾಕ್ತೀವಿ, ಅಲ್ಲಿ ನವಣೆ ಹುಲ್ಲು ಅಂತ ಬರುತ್ತೆ.
ಹಾಂ ಹಾಂ
ಅದು ಬಿಟ್ಟರೆ ಯಾವುದ್ಯಾವುದೋ ಹುಲ್ಲುಗಳು ಬರುತ್ತೆ, ರಾಗಿ ಹುಲ್ಲು ಬರುತ್ತೆ, ಈ ಥರ ಹುಲ್ಲುಗಳನ್ನೆಲ್ಲ ಹಾಕಿ ಅವರು ಪಳಗಿಸ್ತಾರೆ. ನಾವು ಇವಾಗ ಏನು ಕೊಡ್ತಾಯಿದ್ದೀವಿ ಅಂದರೆ ಇದಕ್ಕೆ ದಷ್ಟಪುಷ್ಟ ಅಂದರೆ ಸ್ವಲ್ಪ ಅಲ್ಲಿ ವೀಕ್ ಆಗಿಬಿಟ್ಟಿತ್ತು. ಯಾಕೆಂದರೆ ಈಗ ಪೊಂಗಲ್ ಟೈಮಲ್ಲಿ ಅವರು ದೇವ್ರಿಗೆ ಅಂತ ಒಂದೊಂದು ಹೋರಿಗಳನ್ನ ಬಿಡ್ತಾರೆ. ಅದನ್ನು ಪೊಂಗಲಲ್ಲಿ ಅದನ್ನು ಆಡಿಸಿ ಅದರಲ್ಲಿ ಒಂದು ಅವ್ರಿಗೆ ಖುಷಿಯಿಂದ ಆರಿಸ್ತಾರೆ. ನಾವೇನಂದರೆ ನಾವು ವರ್ಷ ವರ್ಷ ಇದೇ ಥರ ಬೇರೆ ಬೇರೆ ತಳಿ, ಹೋದ್ಸಲಿ ಗಿರ್ತಳಿ ತಗೊಬಂದಿದ್ವು, ಅದ್ರ ಹೋದ್ಸಲಿ ಹಳ್ಳಿಕಾರ್ ತಗೊಬಂದಿದ್ವು, ಈ ಸಲ kangayam ತಗೊಬಂದಿದ್ವಿ. ನೆಕ್ಸ್ಟು ಬೇರೆ ಯಾವುದಾದ್ರೂ ಸಿಕ್ಕಿದ್ರೆ ಬೇರೆ ಯಾವುದಾದ್ರೂ ತಗೊಬರ್ತೀವಿ, ಇಲ್ಲಾಂದರೆ ಇದನ್ನೇ ಪ್ರತಿ ವರ್ಷ ಬಿಡ್ಬೇಕಂತ ಅಂದ್ಬಿಟ್ಟು ನಾವು ಕಾಯ್ಕೊಂಡಿದ್ದೀವಿ ಸರ್.
ಕಾಯ್ಕೊಂಡಿದೆ. ಓಕೆ ಸರ್, ಇದು ನಮ್ಮ karnatakaದಲ್ಲಿ ನಿಮ್ಮೊಬ್ರು ತವೇ ಇರೋದು ಇಲ್ಲ ಬೇರೆ ಥರ ಇದೆಯಾ?
ಸರ್, ಇದು ನಾನು ತಿಳಿದ ಮಟ್ಟಿಗೆ ಒಂದು 2-3 ಜನನ ಹತ್ರ ಏನೋ ಇರ್ಬೋದು. ಅದು ಚಿಕ್ಕ ಕರುಗಳಿದೆ. ದೊಡ್ಡ ಹೋರಿ ಬಂದು ಪ್ರಪ್ರಥಮ ಬಾರಿಗೆ ಇವಾಗ ಸದ್ಯಕ್ಕೆ ನನ್ನ.
ನಿಮ್ಮೊಬ್ರ ಹತ್ರನಾ? ಇಡೀ karnatakaದಲ್ಲೇ ನಿಮ್ಮೊಬ್ರ ಹತ್ರ?
ಹೌದು ಸರ್, ಇವಾಗ karnatakaದಲ್ಲಿ ಇವಾಗ ಸದ್ಯಕ್ಕೆ ಇದೊಂದು ಐತೆ. ಅದು ಬಿಟ್ರೆ ಐತೆ ಕರುಗಳು, ಚಿಕ್ಕ ಚಿಕ್ಕ ಕರುಗಳೈತೆ. ಇವಾಗ ಸದ್ಯಕ್ಕೆ ದೊಡ್ಡದು ತಗೊಬಂದಿರೋದು ಇವಾಗ ನಾನೇ ಅಂತ ಅಂದ್ಕೊಂಡಿದ್ದೀನಿ ಸರ್.
ಅಂದರೆ ಕರುಗಳು ಮುಂದಕ್ಕೆ ಇದೇನೇ ತಳಿಗಳನ್ನ ತಂದು ಇನ್ನೂ ಸಾಕಬೇಕು ಅಂತ ಏನು ಅನ್ಕೊಂಡಿದ್ರೆ ಹೆಂಗೆ?
ಸರ್ ಇಲ್ಲ, ನಾವು ಏನಂದರೆ ವರ್ಷ ವರ್ಷ ಬೇರೆ ಬೇರೆ ತಳಿ. ಇವಾಗ ನೋಡಿ, ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿರೋರ್ಗೆ ಯಾರಿಗೂ ಇದು ಯಾವ ತಳಿ ಅಂತ ಯಾರಿಗೂ ಗೊತ್ತಿರಲಿಲ್ಲ. ನಿಮಗೆ ಗೊತ್ತಿತ್ತಾ ಸರ್?
ಇಲ್ಲ.
ಹಂಗೆ ಯಾರಿಗೂ ಗೊತ್ತಿರಲಿಲ್ಲ, ಆಲ್ಮೋಸ್ಟಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ನಾವು ಇದನ್ನು ಬೇರೆ ಬೇರೆ ತಳಿ ಪರಿಚಯ ಮಾಡಿಸಿ ಜನಗಳಿಗೆಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಸ್ಬೇಕು. ಇವಾಗ ಹಸು ಕರು ಅಂದರೆ HF ಅಂತಂದರೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಇದ್ದರೆ HF ಅಂತಾರೆ. ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಅದರಲ್ಲಿ ಒಲಿಸ್ಟಿನ್ ಬರುತ್ತೆ, ಮತ್ತು ಅರ್ಮಡ ಅಂತ ಬರುತ್ತೆ, ಮತ್ತು ಈ ಥರ ಬ್ರೀಡ್ಸ್ ವೈಸ್ ಬರುತ್ತೆ. ಬ್ರೀಡ್ ವೈಸಲ್ಲಿ ಅದರಲ್ಲಿ ರೆಡ್ ಎನ್ ಅಂತ ಬರುತ್ತೆ. ಈ ಥರ ಎಲ್ಲ ಬ್ರೀಡ್ ವೈಸ್ಗಳಿರುತ್ತೆ. ಹಿಂಗೆ karnatakaದಲ್ಲಿ ಹಳ್ಳಿಕಾರ್ ಐತೆ, kangayam ಐತೆ, ಕಾಂಕ್ರೇಜ್ ಐತೆ, ಮತ್ತು ಸಾಯಿವಾಲ್ ಐತೆ, ಗಿರ್ತಳಿ ಐತೆ, ಕಾಂಕ್ರೇಜ್ ಐತೆ, ಸೇಂದಿ ಐತೆ, ಈ ಥರ ಸುಮಾರು ತಳಿಗಳೈತೆ. ಇದು ಏನಂದರೆ ಹಳ್ಳೀಲಿ ಫುಲ್ಲು ತಿಳಿದವ್ರಿಗಾದರೆ ಗೊತ್ತಿರುತ್ತೆ, ಸ್ವಲ್ಪ ಸಿಟಿಯಿಂದ ಬಂದಿರ್ತಾರೆ. ಈ ಥರ ಜಾತ್ರೆ ಫಂಕ್ಷನ್ಗಳಿಗೆಲ್ಲರಿಗೂ ಹಾಕಿದಾಗ ಅವ್ರಿಗೂ ಸ್ವಲ್ಪ ಇದ್ರ ಮಾಹಿತಿಗಳೆಲ್ಲ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಇವಾಗ ನಾವು ಒಂದು ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟೆ ನಾವು ಇದನ್ನು ತಗೊಬಂದಿದ್ದೀವಿ ಸರ್.
ಓಕೆ, ಎಷ್ಟು ಅಮೌಂಟ್ ಕೊಟ್ಟು ತಂದ್ರಿ?
ಸರ್, ಇದನ್ನು ನಾನು 1,82,000ಕ್ಕೆ ನಾನು ಅಲ್ಲೇ ತಗೊಂಡಿದ್ದು. ಬರೋ ತನಕ ಸರ್ 2,12,000 ಆಗೈತೆ sir. Transportation charge, TP charge ಮತ್ತು ಆ ಥರ ಚಾರ್ಜ್ ಎಲ್ಲ ಸೇರಿಸಿ 2,12,000 ಆಗೈತೆ ಸರ್.
ಈಗ ಇನ್ ಕೇಸ್ ಯಾರಾದ್ರು ತಗೋತೀನಿ ಅಂತಂದರೆ ಏನು ಪ್ರೈಸ್ ಮಾಡ್ತೀರಾ ಇಲ್ಲ ಅದಕ್ಕೆ ಬೆಲೆನೇ ಇಲ್ಲ ಅಂತೀರಾ?
ಸರ್, ನಾವೇನಂದರೆ ಇವಾಗ ಸದ್ಯಕ್ಕೆ ಇದಕ್ಕೆ ಬೆಲೆ ಕಟ್ಟೋಕೆ ಹೋಗಿಲ್ಲ. ಯಾಕೆಂದರೆ ನಮ್ಮ ಹುಡುಗರು ಇವಾಗ ನಾನು ಕೊಟ್ಬಿಡೋಕೆ ರೆಡಿಯಾಗಿದ್ದೀನಿ. ಇವತ್ತು ನಾನು ಏನಂದರೆ ಒಂದು 5,000 10,000 ಲಾಭ ಜಾಸ್ತಿ ಬಂತ ಬಿಟ್ಬಿಡಮ್ ಬಿಡು, ನಮ್ಮ ಹತ್ರ ಒಬ್ರ ಹತ್ರನೇ ಇರ್ಬಾರ್ದು, ಬಸವಣ್ಣ ದೇವ್ರು ಮುಂದೆ ಮುಂದೆ ಮೆರಿತಾ ಇರ್ಬೇಕಂತ ಬಿಟ್ಬಿಡ್ಬೋದು. ಯಾಕಂದರೆ ನಮ್ಮ ಹುಡುಗರು, ನಮ್ಮ ಫ್ಯಾನ್ಸು, ಇದ್ರ ಫ್ಯಾನ್ಸ್ ಏನಿದ್ದಾರೆ ಅವ್ರು ಮಾತ್ರ ಬಿಡ್ತಾ ಇಲ್ಲ. ಏ ಇಲ್ಲ ನೀವು ಇಲ್ಲೇ ಇಟ್ಕೊಳ್ಳಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಹಂಗಾಗಿ ಇವಾಗ ಸದ್ಯಕ್ಕೆ ಕೊಡೋ ಪರಿಸ್ಥಿತಿ ಇಲ್ಲ. ಹಂಗೂ ಯಾರಾದರೂ ಚೆನ್ನಾಗಿ ನಿನಗಿಂತ ನಾನು ಚೆನ್ನಾಗಿ ಸಾಕ್ತೀನಿ ಅಂತ ಅನ್ನೋದಾದರೆ ಖಂಡಿತ ಇದಕ್ಕೆ ಆದಷ್ಟು ಇದಕ್ಕೆ ಏನು ತೂಕ ಬಾಳುತ್ತೆ ಅಂದರೆ ಇದಕ್ಕೆ ನನಗೂ ಸ್ವಲ್ಪ ಲಾಭ ಇಟ್ಕೊಂಡೇ ಕೊಡ್ತೀನಿ ಸರ್. ಹ್ಞೂ Sir, ಇವತ್ತು ಇಲ್ಲಿ ಹೋರಿಗಳ ವಿಭಾಗದಲ್ಲಿ ಇದು 3ನೇ ಪ್ರೈಸ್ ಮಾಡೈತೆ ಸರ್.
ಓಕೆ, thank you. ಮೂರನೇದು.
ಹಾಂ, ಮತ್ತು ಇಲ್ಲಿ ಸರ್ಟಿಫಿಕೇಟು, ಟ್ರೋಫಿ ಅದೆಲ್ಲ ಕೊಟ್ಟರು. ಅಲ್ಲಿ 3ನೇ ಪ್ರೈಸ್ ಆಗೈತೆ ಸರ್.
ಓಕೆ.